ನಮಸ್ಕಾರ ಸ್ನೇಹಿತರೆ, ನೀವು ಪೇಜ್ ಸ್ಕಾಲರ್‌ಶಿಪ್‌ಗೆ ಅರ್ಜಿ ಹಾಕಿದ್ದೀರಾ? ಹಾಗಾದರೆ ನಿಮಗೊಂದು ಮುಖ್ಯವಾದ ವಿಷಯ ಇಲ್ಲಿದೆ. ಯಾರೆಲ್ಲ page scholarship ಅಪ್ಲೈ ಮಾಡಿದ್ದೀರೋ ಅವರು ನಿಮ್ಮ ಕಾಲೇಜನ್ನು ಸಂಪರ್ಕಿಸಬೇಕು. ಜನವರಿ 30, 2026ರ ಒಳಗಾಗಿ ಕಾಲೇಜಿನವರು ನಿಮ್ಮ ಅಪ್ಲಿಕೇಶನ್ ಅನ್ನು ಅಪ್ರೂವ್ ಮಾಡಲೇಬೇಕು. ಈ ಥರ ಪೇಜ್ ಇಂಡಸ್ಟ್ರಿ ಕಡೆಯಿಂದ ಮೆಸೇಜ್ ಬಂದಿರುತ್ತೆ ನಿಮ್ಮ ಮೊಬೈಲ್ ನಂಬರ್ಗೆ, ಒಂದು ಸಲ ಚೆಕ್ ಮಾಡಿಕೊಳ್ಳಿ. ಈಗಾಗಲೇ ಪೇಜ್ ಇಂಡಸ್ಟ್ರೀಸ್ ಕಡೆಯಿಂದ ನಿಮ್ಮ ಕಾಲೇಜ್ಗೆ ಇಮೇಲ್ ಕಳುಹಿಸಿದ್ದಾರೆ. ಆ ಇಮೇಲ್ನಲ್ಲಿ ನಿಮ್ಮ ಹೆಸರು ಇರುತ್ತದೆ. ಒಬ್ಬೊಬ್ಬರ ವಿದ್ಯಾರ್ಥಿಯ ಒಂದೊಂದು ಇಮೇಲ್ ಬಂದಿರುತ್ತೆ. ಅದರಲ್ಲಿ ನಿಮ್ಮ ಹೆಸರು ಇರುವುದನ್ನ ನೀವು ಅಪ್ರೂವಲ್ ಮಾಡಿಸಿಕೊಳ್ಳಿ. ಇದಕ್ಕೆ ಕೊನೆಯ ದಿನಾಂಕ 30 ಜನವರಿ. ಈ ದಿನಾಂಕದ ಒಳಗಾಗಿ ನೀವು ಅಪ್ರೂವಲ್ ಮಾಡಿಸಿಕೊಂಡಿಲ್ವೋ ಅವರಿಗೆ ಸ್ಕಾಲರ್ಶಿಪ್ ಅಮೌಂಟ್ ಬರಲ್ಲ. ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. page scholarship ಬಗ್ಗೆ ಯಾವುದೇ ಡೌಟ್ಸ್ ಇದ್ರೆ ನಮಗೆ ವಾಟ್ಸ್ಆ್ಯಪ್ ಮಾಡ್ರಿ. ನಿಮ್ಮ ಸಮಸ್ಯೆಯನ್ನು ನಾವು ಬಗೆಹರಿಸ್ತೇವೆ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸಲ್ಲಿ ಯಾರು ಅಪ್ಲೈ ಮಾಡಿದಾರೆಯೋ ಅವರಿಗೆ ಶೇರ್ ಮಾಡ್ರಿ. ಹಾಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ರಿ. ಧನ್ಯವಾದಗಳು.